Brave Soldiers YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತ TA army ಪ್ರಾದೇಶಿಕ ಸೇನೆಯಲ್ಲಿ ಭರ್ತಿಯನ್ನ ಕರೆದಿದ್ದಾರೆ. ಮೇಲು ಮತ್ತು ಫಿಮೇಲ್ಗೆ ಭರ್ತಿಯನ್ನ ಕರೆದಿದ್ದಾರೆ. ಅದರದ ಸಂಪೂರ್ಣ ವಿವರಣೆ ಇಲ್ಲೈತಿ. ವಿಡಿಯೋ ಏನು ಸ್ಕಿಪ್ ಮಾಡ್ದ ಎಲ್ಲರೂ ದಯವಿಟ್ಟು ನೋಡ್ರಿ. ಇದು ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. 18ರಿಂದ 42 ವರ್ಷ ಮಟನು, 18ರಿಂದ 42 ವರ್ಷ ವಯಸ್ಸಿನ ಮಟನು ಭರ್ತಿ ಆಗ್ಬೋದು. ಇದ್ರದ ಏನೇನೈತಿ, ಇದಕ್ಕೆ ಕ್ವಾಲಿಫಿಕೇಶನ್ ಏನಿರ್ಬೇಕು, ಇದಕ್ಕೆ ಹೈಟ್ ಎಷ್ಟು ಇರಬೇಕು, ಇದು ಪೋಸ್ಟ್ ಎಷ್ಟು ಅದಾವು, ಇವು ಯಾವ ಝೋನ್ಯಾಗ ಯಾವ ಡಿಸ್ಟಿಕ್ ಬರ್ತಾವು, ಯಾವ ಸ್ಟೇಟ್ ಬರ್ತಾವ ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ತೀನಿ, ಕೇಳ್ರಿ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು, ಏಜ್ ಎಷ್ಟರಿಂದ ಎಷ್ಟಿರಬೇಕು, ಹೈಟ್ ಎಷ್ಟಿರಬೇಕು, ವೇಟ್ ಎಷ್ಟಿರಬೇಕು, ಮತ್ತು ಯಾವ ಝೋನ್ಯಾಗ ನಮ್ದು ಕರ್ನಾಟಕ ಸ್ಟೇಟ್ ಯಾವ ಝೋನ್ಯಾಗ ಬರ್ತೈತಿ, ಇದನ್ನೆಲ್ಲ ಹೇಳ್ತೀನಿ. Post soldiers GD, soldier clerk, soldiers nursing assistant, tradesman ಎರಡು ಅದಾವು. ಒಂದು ಟೆಂತಕ್ಕೆ ಐತಿ, ಒಂದು ಏಟ್ತಕ್ಕೆ ಐತಿ. ಮತ್ತು ಅಪ್ಲೈ ಮೋಡ್ ಇದು ಡೈರೆಕ್ಟ್ ಭರ್ತಿ ಐತಿ. ಇದು ಏನೂ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಭರ್ತಿ ಐತಿ. ಇದು ಜಾಬ್ ಲೊಕೇಶನ್ ಮತ್ತು ಸೆಂಟರ್ ಅಂದ್ರೆ ಆಲ್ ಇಂಡಿಯಾದಾಗ, ಆಲ್ ಇಂಡಿಯಾ ಎಲ್ಲಿಯಾದರೂ ಆಲ್ ಓವರ್ ಇಂಡಿಯಾದಾಗ ಕರಿಬೋದು. ಆಲ್ ಇಂಡಿಯಾದಾಗ ನೀವು ಹಾಕ್ಬೋದು. ಸ್ಯಾಲ್ರಿ, ಇದಕ್ಕೆ ಸ್ಯಾಲ್ರಿ ನೋಡು, 15,500ರಿಂದ ಹಿಡಿದು 69,400ವರೆಗೂ ಇದು ಸ್ಯಾಲ್ರಿ ಸ್ಕೇಲ್ ಐತಿ. ಇದಕ್ಕೆ ಯಾರು ಅಪ್ಲೈ ಮಾಡ್ಬೋದು? Who can apply? All India job, ಎಲ್ಲರೂ ಯಾರಾದರೂ ಮಾಡ್ಬೋದು. ಅಪ್ಲಿಕೇಶನ್ ಫಾರ್ಮ್ ಇದು ಇದ್ರಾಗ ಏನಿರುತ್ತಲ್ಲ, ಅಪ್ಲಿಕೇಶನ್ ಫಾರ್ಮ್ ಫುಲ್ಲು ಫ್ರೀ ಐತಿ. ಅಪ್ಲಿಕೇಶನ್ ಫಾರ್ಮಿಗೆ ಏನು ಯಾರು ₹1, ಜನರಲ್ ಆಯ್ತು, SC ST ಆಯಿತು, EWS, OBC ಯಾರು ₹1 ಕಟ್ಟಂಗಿಲ್ಲ. ಇದು ಫುಲ್ ಫ್ರೀ ಐತಿ. ಮತ್ತು ಇದ್ರ ಫಿಸಿಕಲ್ ಸ್ಟ್ಯಾಂಡರ್ಡ್ ಏನೇನು ಇರ್ಬೇಕು ಅನ್ನೋದನ್ನ ಸರಿಯಾಗಿ ಹೇಳ್ತೀನಿ. ಇದ ಸ್ವಲ್ಪ ಎಲ್ಲರಿಗೂ ಡೌಟ್ ಇರ್ತೈತಿ, ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳ್ರಿ. ಫಿಸಿಕಲ್ ಸ್ಟ್ಯಾಂಡರ್ಡ್ ಅಂತಂದ್ರ 160 ಸೆಂಟಿಮೀಟರ್ ಹೈಟ್ ಇರಬೇಕು. 160 ಸೆಂಟಿಮೀಟರ್, ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ 160 ಸೆಂಟಿಮೀಟರ್ ಹೈಟ್ ಇರಬೇಕು. ಮಿನಿಮಮ್ 50 ಕೆಜಿ ವೇಟ್ ಇರಬೇಕು. ಮಿನಿಮಮ್ ವೇಟ್ ಎಷ್ಟು ಇರಬೇಕು? 50 ಕೆಜಿ ಇರಬೇಕು. ಇದು ರನ್ನಿಂಗ್ 1600 ಮೀಟರ್, ಅಂದ್ರೆ 1 ಕಿಲೋಮೀಟರ್ ಮ್ಯಾಗ 600 ಮೀಟರ್ ರನ್ನಿಂಗ್ 5 ನಿಮಿಷ 30 ಸೆಕೆಂಡ್ ಕೊಡ್ತಾರೆ ನಿಮ್ಗೆ. 5 ನಿಮಿಷ 30 ಸೆಕೆಂಡ್ನ್ಯಾಗ 1600 ಮೀಟರ್ ರನ್ನಿಂಗನ್ನು ಪೂರ ಮಾಡಿದ್ರೆ ಅಂದ್ರೆ ಫಸ್ಟ್ ಗ್ರೇಡ್ನೊಳಗೆ ನಿಮ್ಗೆ 60 ಮಾರ್ಕ್ಸ್ ಸಿಗ್ತಾವೆ. 5 ನಿಮಿಷ 30 ಸೆಕೆಂಡ್ನೊಳಗೆ 1600, ದೇಡ್ ಕಿಲೋಮೀಟ್ರ್ಗಿಂತ 100 ಮೀಟ್ರ್ ಹೆಚ್ಚಿಗೆ ಅಷ್ಟೇ. ನಿಮಗೆ ಎಷ್ಟು ಸಿಗ್ತೈತಿ? 60 ಮಾರ್ಕ್ಸ್ ಸಿಗ್ತಾವೆ. ಅದ ನೀವು ಇದ ದೀಡ್ 1.6 ಕಿಲೋಮೀಟರ್ನ 5:31ರಿಂದ ಅಂದ್ರೆ 5 ನಿಮಿಷ 31 ಸೆಕೆಂಡ್ನಿಂದ 5 ನಿಮಿಷ 45 ಸೆಕೆಂಡ್ನವರೆಗೆ ಬಂದ್ರ ನಿಮಗೆ ಸೆಕೆಂಡ್ ಗ್ರೇಡ್ ಕೊಡ್ತಾರ. ಅದ ಸೆಕೆಂಡ್ ಗ್ರೇಡಿಗೆ ನಿಮ್ಗೆ 40 ಮಾರ್ಕ್ಸ್ ಸಿಗ್ತಾವೆ. ಇನ್ನು ಚೆಸ್ಟ್ ಎಷ್ಟು ಇರ್ಬೇಕಪ್ಪ ಅಂತಂದ್ರೆ ಪುರುಷರಿಗೆ 77, 77 ಪ್ಲಸ್ 5 ಅಂದ್ರೆ 77 ನಿಮ್ಮದು ಚೆಸ್ಟ್ ಇರಬೇಕು. ಅದ್ರಾಗ ಎಕ್ಸ್ಪ್ಯಾಂಡೆಡ್ ಉಬ್ಸಿದ್ರ 5 ಸೆಂಟಿಮೀಟ್ರ್ ಉಬ್ಬಿಸ್ಬೇಕು. ಮತ್ತು ಪುಷಪ್ 10 ಪುಷಪ್ ನೀವು ತೆಗಿಬೇಕು. ಅದನ್ನಂತೂ ಎಲ್ಲರೂ ತೆಗಿತಾರೆ. ಪುಷಪ್ ಏನ 10 ಪುಷಪ್ ಏನ ಯಾರಿಗೆ ದೊಡ್ಡಾಗದಲ್ಲ. ಇನ್ನು ಸೆಲೆಕ್ಷನ್ ಇಲ್ಲಿ ಏಜ್ ಲಿಮಿಟ್ ಅಂತಂದ್ರೆ 18ರಿಂದ 42 ನಾರ್ಮಲ್ ಆಗಿ ಐತೆ ಐತಿ. ಇನ್ನೂ ಇದ್ರಾಗ ಏನಾರ ಸಡ್ಲಿಕ್ಕೆ ಬೇಕಾಗಿತ್ತು ಅಂತಂದ್ರ OBC ಅವ್ರಿಗೆ 3 ವರ್ಷ ತನಕ ಸಡ್ಲಿಕ್ಕೆ ಐತಿ, ಅಂದ್ರೆ 45 ವರ್ಷ ತನಕ ಆತು. ಅದ SC STಗೆ ಎಷ್ಟೈತಿ? 5 ವರ್ಷ ತನಕ ಸಡ್ಲಿಕ್ಕೆ ಐತಿ, 5 ವರ್ಷ ತನಕ ಸಡ್ಲಿಕ್ಕೆ ಐತಿ. ಮತ್ತು ಇದು ಕ್ವಾಲಿಫಿಕೇಶನ್ ಏನಿರ್ಬೇಕಪ್ಪ ಅಂತಂದ್ರ ಸೋಲ್ಜರ್ಸ್ GDಗೆ 10th pass ಆಗಿರ್ಬೇಕು, 45% ಇರ್ಬೇಕು. 10th pass ಆಗ್ಬೇಕು, 45% ಇರಬೇಕು. ಮತ್ತು ಪ್ರತಿಯೊಂದು ಸಬ್ಜೆಕ್ಟಿಗೂ 33% ಇರೋದು ಅನಿವಾರ್ಯ ಐತಿ. ಇನ್ನು ಸೋಲ್ಜರ್ ಕ್ಲರ್ಕಿಗೆ 12th pass ಇರಬೇಕು, PUC pass ಇರಬೇಕು, 60% ಇರಬೇಕು, 60% ಇರಬೇಕು, ಎಲ್ಲ ಸಬ್ಜೆಕ್ಟಿಗೂ 50% ಇರಬೇಕು. ಟ್ರೇಡ್ಸ್ಮ್ಯಾನಿಗೆ 10thನು ಐತಿ, 8thನು ಐತಿ. 8th pass ಆದವ್ರಿಗೂ ಟ್ರೇಡ್ಸ್ಮ್ಯಾನ್ ಹುದ್ದೆ ಅದಾವು, 10th pass ಆದವ್ರಿಗೂ ಅದಾವು. ಇನ್ನು ಡಾಕ್ಯುಮೆಂಟ್ಸ್ ಯಾವ್ಯಾವ ನೀವು ತೊಗೊಂಡು ಹೋಗ್ಬೇಕಪ್ಪ ಅಲ್ಲಪ್ಪ ಅಂದ್ರೆ 4 photo, Aadhaar card, caste certificate. ಅಂದ್ರೆ ಈ SC ST OBC ಅವ್ರು ಕಾಸ್ಟ್ ಸರ್ಟಿಫಿಕೇಟ್ ತೊಗೊಂಡು ಹೋಗ್ಬೇಕು. ಇಲ್ಲಾಂದ್ರೆ ನೀವು ಜನರಲ್ ಅಂತ ಅಗ್ರಿಗೇಟ್ ಮಾಡ್ತಾರೆ ಅವರು. ಡೊಮೆಸಿಯಲ್, ಎಜುಕೇಷನ್ ಕ್ವಾಲಿಫಿಕೇಷನ್ ಇವನ್ನೆಲ್ಲ ನೀವು ತೊಗೊಂಡು ಹೋಗ್ಬೇಕು. ಇವನ್ನೆಲ್ಲ ಜೆರಾಕ್ಸ್ ತೊಗೊಂಡು ಹೋಗ್ಬೇಕು. ಆಧಾರ್ ಆತು, ಕಾಸ್ಟ್ ಸರ್ಟಿಫಿಕೇಟು ಇವನ್ನೆಲ್ಲ ಏನು ತೊಗೊಂಡು ಹೋಗ್ಬೇಕು, ಜೆರಾಕ್ಸ್ ತೊಗೊಂಡು ಹೋಗಿರ್ಬೇಕು. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಹೆಂಗೆ ನಡೀತಪ್ಪ ಅಂತಂದ್ರೆ ನಿಮ್ಗೆ ಫಸ್ಟ್ ಫಿಸಿಕಲ್ ಟೆಸ್ಟ್ ಆಗುತ್ತೆ, ಫಿಸಿಕಲ್ ಟೆಸ್ಟ್ ಆಗುತ್ತೆ, ಅದು ರನ್ನಿಂಗ್ ಆಗುತ್ತೆ. ನೆಕ್ಸ್ಟ್ ಮೆಡಿಕಲ್, ಥರ್ಡ್ ಎಕ್ಸಾಮ್, ಆಮೇಲೆ ನಿಮ್ಗೆ ಲಾಸ್ಟ್ನಾಗ ಮೆರಿಟ್ನಾಗ ತೆಗಿತಾರ. ನೋಡ್ರಿ, ಈ 18ರಿಂದ 21, 16ರಿಂದ 21 ಇರುತ್ತೆ ಆರ್ಮಿದಾದರೂ. ಈಗ ನಿಮ್ಗೆ 42 ವರ್ಷ ತನಕ ಸಡ್ಲಿಕ್ಕೆ ಕೊಡಕತ್ತಾರಪ್ಪ ಅಂತಂದ್ರೆ ನೀವು ಈ ಒಂದು ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಎಲ್ಲರೂ. ಇದಕ್ಕೆ ಏನೇ ಡೌಟ್ ಇದ್ದರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ಇದನ್ನು ಅಪ್ಲಿಕೇಶನ್ ಫಾರ್ಮನ್ನು ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋರಿ. ಯಾವಾಗ ಏನೇನು ಡೇಟ್ ಅದಾವು ಅನ್ನೋದನ್ನು ನೀವು ಇದ್ರ ಕಾಮೆಂಟ್ನಾಗ ನಂಗೆ ತಿಳಿಸಿದ್ರೆ ಯಾವ ಪ್ಲೇಸಿಗೆ. ನಮ್ಮ ಕರ್ನಾಟಕ ಏನಿದೆಲ್ಲ 4ನೇ ಜೂನ್ನೇ ಬರುತ್ತೆ, 4ನೇ ಜೂನ್ನೇ ಬರುತ್ತೆ. ಇವು ಎಕ್ಸಾಮ್ ಯಾವಾಗ ಅದಾವು, ಇವು ಫಿಸಿಕಲ್ ಟೆಸ್ಟ್ ಯಾವಾಗ ಅದಾವು, ಇವನ್ನೇನ್ರ ನನಗೆ ಕಮೆಂಟ್ ಮಾಡಿದನ್ನ ನಾನು ಕಮೆಂಟ್ ಮುಖಾಂತರನು ನಿಮಗೆ ತಿಳಿಸ್ತೀನಿ. ಆ ಸೆಲೆಕ್ಷನ್ ಪ್ರೊಸೆಷನ್ ನೀವು ನೋಡಿದ್ರಿ ಅಂತಂದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ನ್ಯೂಸ್ ಪೇಪರಿಂದು ಎಲ್ಲ A to Z ಅದ್ರಾಗ ಏನು ಕೊಟ್ರ, ಲಿಂಕ್ ಕೊಟ್ರ, ಆ ಲಿಂಕನ್ನು ನೀವು ಇದನ್ನು ಮಾಡಿಕೊಂಡು, ಡೌನ್ಲೋಡ್ ಮಾಡಿಕೊಂಡು ಈ ಅಪ್ಲಿಕೇಶನನ್ನು ನೋಡ್ಕೋಬೋದು. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.